Hi all, welcome back to another vlog. ಇವತ್ತು ಟ್ಯೂಸ್ಡೇ, ಹಾಗೆ ಇವಾಗ ಟೈಮ್ ಒಂದು 7 ಓ ಕ್ಲಾಕ್ ಆಗ್ತಾ ಬಂತು. ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ವ್ಲಾಗನ್ನು ಶುರು ಮಾಡಿಕೊಂಡೆ. ಆ್ಯಂಡ್ ಮನೇಲಿ ಕೆಲಸ ಕೂಡ ಏನಿಲ್ಲ ಆಯಿತಾ. ಅನ್ನ ಬೆಳಿಗ್ಗೆನೇ ಮಾಡ್ತಾರೆ ಅಮ್ಮ. ಹಾಗೆ ಪದಾರ್ಥ ಕೂಡ ಇವತ್ತು ಸಂಜೆ ಮಾಡಿಟ್ಟಿದ್ದಾರೆ, ಬಟಾಟೆ ಹಾಗೆ ಒಣ ಮೀನು ಆಯಿತಾ. ಸೊ ಪದಾರ್ಥ ಏನು ಮಾಡಲಿಕ್ಕಿಲ್ಲ ಅಲ್ವಾ, ಹಾಗೆ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಂದರೆ ಪದಾರ್ಥ ಏನು ಮಾಡಲಿಕ್ಕಿಲ್ಲ ಅಲ್ವಾ, ಶಾವಿಗೆ ಆ ಥರ ಅದನ್ನೆಲ್ಲ ಹಾಕಿ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಾಗೆ ಇವತ್ತೊಂದು ವಿಷಯ ಏನು ಗೊತ್ತಾ ಗೈಸ್, ಗ್ಯಾಸಲ್ಲಿ ಬೆಂಕಿ ಬಂದಿತ್ತಂತೆ ಆಯ್ತಾ. ಇಲ್ಲಿ ಸೈಡಲ್ಲಿ ಬೆಂಕಿ ಎಷ್ಟು ಎತ್ತರ ಬಂದಿತ್ತಂತೆ ಬೆಂಕಿ. ಅಂದರೆ ಅಮ್ಮ ಹೊರಗಿಂದ ಎಂತ ಅನ್ನ ಮಾಡಬೇಕಾದ್ರೆ ಒಲೆ ಮೇಲೆ ಸ್ವಲ್ಪ ನೀರಿಡ್ತಾರೆ ಆಯ್ತಾ. ಸ್ವಲ್ಪ ಬಿಸಿ ಆದ್ಮೇಲೆ ಗ್ಯಾಸಲ್ಲಿ ಸ್ವಲ್ಪ ಕುದಿಸ್ಕೊಳ್ತಾರೆ. ಸೊ ಹಾಗೆ ಇಲ್ಲಿ ಕುದಿಯೋದಕ್ಕಿಟ್ಟು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ರಂತೆ. ಅಲ್ಲಿಂದ ಹಾಗೆ ವಾಪಸ್ ಬರ್ಬೇಕಾದ್ರೆ ಇಲ್ಲಿ ಇಷ್ಟು ಎತ್ತರ ಬೆಂಕಿ ಬರ್ತಾ ಇತ್ತಂತೆ ಗೈಸ್. ಮತ್ತೆ ಎಂತ ಮಾಡಿದ್ರಂತೆ, ಇಲ್ಲಿ ಗ್ಯಾಸನ್ನು ಆಫ್ ಮಾಡಿ ಕುದಿಯೋದಕ್ಕೆ ನೀರಿಟ್ಟಿದ್ರಲ್ಲ ಗ್ಯಾಸ್ ಹಚ್ಚಿ, ಅದನ್ನು ಆಫ್ ಮಾಡಿ ಅದನ್ನು ಬಾಯಲ್ಲಿ ಊದಿದ್ರಂತೆ. ಸೊ ಏನು ಅಲ್ಲಿಗೆ ಆರಿತಂತೆ ಬೆಂಕಿ. ಇಲ್ಲಾಂದ್ರೆ ಇನ್ ಕೇಸ್ ಅವರು ಹೊರಗಡೆ ಏನಾದ್ರು ಕೆಲಸ ಮಾಡ್ತಾ ಇದ್ರು ಉಂಟಲ್ವಾ, ಇಲ್ಲೆಲ್ಲ ಬೆಂಕಿ ಬಂದು ಏನಾಗ್ತಿತ್ತಂತಾನೆ ಗೊತ್ತಿಲ್ಲ, ಅಷ್ಟೆಲ್ಲ ಆಗಿದೆ ಅಂತ ಇವತ್ತು. ಅಂದ್ರೆ ಏನೂ ಗೊತ್ತಿಲ್ಲ ಗೈಸ್, ಇದು ಸ್ವಲ್ಪ ಲೂಸ್ ಆಗಿರ್ಬೇಕು ಪೈಪ್ ಇದು. ಅಂದ್ರೆ ಮಕ್ಕಳು ಇಲ್ಲಿ ಗ್ಯಾಸ್ ಅಲ್ವಾ, ಅದನ್ನ ಮುಟ್ತಾ ಇರ್ತಾರೆ ಕೆಲವೊಂದ್ಸಲ. ಎಷ್ಟು ಹೇಳಿದ್ರು ಕೇಳುದಿಲ್ಲ. ಆದಷ್ಟು ನಾವು ಮುಟ್ಬೇಡಿ ಅಂತ ಬೊಬ್ಬೆ ಹಾಕ್ತಾನೆ ಇರ್ತೀವಿ, ಆದ್ರೂ ಗೊತ್ತಾಗ್ಲೇ ಇಲ್ಲ ಗೈಸ್. ಇಲ್ಲಿ ಏನೋ ಲೂಸ್ ಆಗಿರ್ಬೇಕು, ಇದು ಲೂಸ್ ಆಗಿ ಗ್ಯಾಸ್ ಲೀಕ್ ಆಗ್ತಿತ್ತೇನೋ, ಅದು ಅಲ್ಲಿ ಗ್ಯಾಸ್ ಹಚ್ಚಿದಾಗ ಇಲ್ಲಿ ಬೆಂಕಿ ಬಂದಿದ್ದು ಆಯ್ತಾ. ಪುಣ್ಯಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ, ಸೊ thank god ಅಂತಾನೆ ಹೇಳ್ಬೋದು. ಹಾಗೆ ಇಷ್ಟು ಎತ್ತರ ಬೆಂಕಿ ಬಂದಿತ್ತಂತೆ. ಅಮ್ಮ ಹೊರಗಡೆ ಹೋಗಿ ಒಳಗಡೆ ಬರೋಷ್ಟು ಇಷ್ಟು ಎತ್ತರ ಇತ್ತಂತೆ. ಇನ್ ಕೇಸ್ ಹೊರಗಡೆನೆ ಇದ್ದಿದ್ರುಂಟಲ್ವಾ ಏನಾಗ್ತಿತ್ತು, ಬ್ಲಾಸ್ಟ್ ಆಗ್ತಿತ್ತು ಏನೋ ಗೊತ್ತಿಲ್ಲ. ಸೊ ತುಂಬ ಕೇರ್ಫುಲ್ ಆಗಿರ್ಬೇಕು ಗ್ಯಾಸ್ ಅಂದ್ರೆ ಒಳಗಿಟ್ಕೊಂಡ್ರೆ ಆಯ್ತಾ. ಸೊ ಆ ಥರ ಎಲ್ಲ ಆಗಿದೆ ಅಂತ ಇವತ್ತು ನನಗೆ ಮನೆಗೆ ಬಂದ್ಮೇಲೆನೆ ಗೊತ್ತು. ಹಾಗೆ ಅದು ಬೆಂಕಿ ಬಂದು ಆಫ್ ಏನು ಆರಿಸಿದ್ರಲ್ವಾ, ಮತ್ತೆ ಕೂಡ ಭಯ ಆಯ್ತಂತೆ. ನೆಕ್ಸ್ಟ್ ಏನು ಪದಾರ್ಥ ಮಾಡ್ಲಿಕ್ಕಿತ್ತಲ್ವಾ, ಅದನ್ನ ಸ್ವಲ್ಪ ಟೈಟ್ ಮಾಡಿದ್ರಂತೆ, ಇಲ್ಲಿ ಪೈಪನ್ನು ಟೈಟ್ ಮಾಡಿದ್ರಂತೆ. ಸೊ ಮತ್ತೆ ಏನಾಗ್ಲಿಲ್ಲ ಅಂತ ಆ ಥರ ಪ್ರಾಬ್ಲಮ್. ಹಾಗೆ ನಾವು ಒಂದ್ಸಲ ಪೈಪನ್ನು ಕೂಡ ಚೇಂಜ್ ಮಾಡಿಸಿದ್ವಿ ಆಯ್ತಾ ಇತ್ತೀಚೆಗೆ. ಅಂದ್ರೆ ಅದು ಇನ್ ಕೇಸ್ ಲೂಸ್ ಆಗಿರ್ಬೇಕಿಲ್ಲಿ, ಅದಕ್ಕೇನೆ ಬೆಂಕಿ ಬಂದಿದ್ದು. ಸೊ ಆದಷ್ಟು ಕೇರ್ಫುಲ್ ಆಗಿರ್ಬೇಕು ಆಯ್ತಾ ಗ್ಯಾಸ್ ವಿಷಯದಲ್ಲಿ. ಸೊ ಹಾಗೆ ಗೈಸ್ ಬನ್ನಿ ಇವಾಗ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಆಯ್ತಾ. ಬನ್ನಿ, ಎರಡು ಮಾವಿನಕಾಯಿ ಇದೆ ಗೈಸ್, ಇದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಪ್ಯೂರಿ ಥರ ಅಂದರೆ ಮಿಕ್ಸಲ್ಲಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಥರ ಮಾಡ್ಕೊಳ್ತೀನಿ ಆಯಿತಾ. ಫಸ್ಟ್ ಈ ಮಾವಿನಕಾಯಿನೂ ಮಲ್ಲಿಕ ಮಾವಿನಕಾಯಿ ಅಂತೆ ಗೈಸ್, ಇದು ತುಂಬ ಸ್ವೀಟ್ ಇದೆ ಆಯಿತಾ.
ಈ ಥರ ಕಟ್ ಮಾಡ್ಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕಟ್ ಮಾಡಿದ್ಮೇಲೆ. ನೋಡಿ. ನೋಡಿ guys, mango cutting style. Okay, ಇಲ್ಲಿ ನೋಡಿ, ಇಷ್ಟು ಮಾವಿನಕಾಯಿ ಆಗಿದೆ ಆಯಿತಾ. ಎರಡು ಮಾವಿನಕಾಯಲ್ಲಿ ತುಂಬ ಸ್ವೀಟ್ ಇದೆ. ಇವಾಗ ಒಂದು ಪ್ಯೂರಿ ಥರ ಮಾಡ್ಕೊಳ್ಳೋಣ ಆಯಿತಾ. ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಹಾಲು ಕಾಯಿಸಿಟ್ಟಿದ್ದೀನಿ ಆಯ್ತಾ. ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ ಆಯಿತಾ. ನೀವು ತುಪ್ಪ ಇದ್ರೆ ತುಪ್ಪ ಕೂಡ ಹಾಕ್ಬೋದು, ಬಟ್ ತುಪ್ಪ ಇಲ್ಲ ಆಯಿತಾ ಮನೆಯಲ್ಲಿ. ಇವಾಗ ಇದಕ್ಕೆ ಪಾಯಸ ಸೇವಿಗೆ ಹಾಕ್ತಾ ಇದ್ದೀನಿ. ನಾವು ಹುರ್ಕೊಳ್ಬೇಕು ಅಂತಿಲ್ಲ, ಆದರೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಆಯಿತಾ. ಜಾಸ್ತಿ ಸೇಮಿಗೆ ಹಾಕಿದ್ರೆ ಉಂಟಲ್ಲ, ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೆ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಅಂದರೆ ಇವಾಗ ಊಟ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಇದು ಸಾಕು ಗೈಸ್, ಜಾಸ್ತಿ ಫ್ರೈ ಆಗೋದು ಬೇಡ ಆಯಿತಾ. ನೋಡಿ, ಇದಕ್ಕೆ ಕಾಯಿಸಿರುವಂಥ ಹಾಲನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬೇಯಲಿ ಆಯ್ತಾ ಅದರೊಟ್ಟಿಗೆ. ಮೊನ್ನೆ ಒಂದ್ಸಲ ಪಾಯಸ ಮಾಡಿದ್ದೆ, ಬಟ್ ಅದು ತುಂಬ ಜಾಸ್ತಿ ಆಗಿತ್ತು ಆಯ್ತಾ. ಸೇಮಿಗೆ ಸೇಮಿಗೆ ಜಾಸ್ತಿಯಾಗಿ ಹಾಲು ಸ್ವಲ್ಪ ಕಮ್ಮಿ ಆಗಿತ್ತು. ಇದರಲ್ಲಿ ಹಾಲಲ್ಲಿ ಚೆನ್ನಾಗಿ ಸೇಮಿಗೆ ಬೇಯಲಿ ಆಯ್ತಾ ಫಸ್ಟ್. ಇಲ್ಲಿ ನೋಡಿ ಗೈಸ್, ಶಾವಿಗೆ ಆಲ್ಮೋಸ್ಟ್ ಬೇಯ್ತಾ ಬಂತು ಆಯ್ತಾ. ನೋಡಿ, ಈ ಥರ ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ ಆಯ್ತಾ. ಸ್ವಲ್ಪ ಇವಾಗ ಸ್ವಲ್ಪ ಹಾಲು ಹಾಕಿದೆ, ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕು ಅಷ್ಟೇ, ಜಾಸ್ತಿ ಏನು ಬೇಯಬೇಕಂತಿಲ್ಲ ಆಯ್ತಾ. ಆಲ್ಮೋಸ್ಟ್ ಬೇಯ್ತಾ ಬಂತು ಸೇಮಿಗೆ. ಇವಾಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಗೈಸ್, 5 ರೂಪಾಯಿದು ಬಾದಾಮ್ ಪೌಡರ್ ತಂದಿದ್ದೀನಿ. ಇದರ ಬದಲು ನೀವು ಕಸ್ಟರ್ಡ್ ಪೌಡರ್ ಇದ್ರೆ ಅದನ್ನು ಕೂಡ ಹಾಕ್ಬೋದು ಆಯ್ತಾ. ಸೊ ನಾನು ಬಾದಾಮ್ ಪೌಡರ್ ತಂದಿದ್ದೀನಿ ಆಯ್ತಾ. 5 ರೂಪಾಯಿದು ಇಷ್ಟಿದೆ ಆಯ್ತಾ ಒಂದು ಪ್ಯಾಕೆಟ್ ಬಾದಾಮ್ ಪೌಡರ್. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಅದನ್ನು ನೀರು ಮಾಡಿ ಅದಕ್ಕೆ ಹಾಕುವ ಆಯ್ತಾ. ಇಲ್ಲಿ ನೋಡಿ ಗೈಸ್, ಇದಕ್ಕೆ ಸ್ವಲ್ಪ ತಣ್ಣಗಿರುವಂಥ ಹಾಲು ಹಾಕ್ತಾ ಇದ್ದೀನಿ. ಹಾಗೆಯೇ ಡೈರೆಕ್ಟ್ ಹಾಕ್ಬೋದು, ಇನ್ ಕೇಸ್ ಗಂಟು ಗಂಟು ಕಟ್ಟುತ್ತೆ ಅಂತ ಅಷ್ಟೇ. ಅಂದರೆ ಅದು ಬಿಸಿ ಇದೆ ಅಲ್ವಾ. ನೋಡಿ, ಈ ಥರ ನೀರು ಮಾಡಿಕೊಂಡೆ. ಇದರ ಬದಲು ನೀವು ಕಸ್ಟರ್ಡ್ ಪೌಡರ್ ಕೂಡ ಹಾಕ್ಬೋದು. ನೋಡಿ, ಇದನ್ನು ಇವಾಗ ಹಾಕ್ತಾ ಇದ್ದೀನಿ ಆಯ್ತಾ.
ಗೋಡಂಬಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಏನಿದ್ರು ಕೂಡ ಹಾಕ್ಬೋದು. ಪಿಸ್ತಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಬೋದು. ನಾನು ಹಾಗೆ ಡೈರೆಕ್ಟ್ ಹಾಕ್ಕೊಂಡೆ. ಹಾಗೆ ಇದು ತಳ ಹಿಡಿಯುತ್ತೆ, ಆದಷ್ಟು ಸೌಟ್ ಮಾಡ್ತಾನೆ ಇರಬೇಕು. ಹಾಗೆ ಇದು ತಣ್ಣಗಾದ್ಮೇಲೆ ಇನ್ನೂ ಕೂಡ ದಪ್ಪ ಆಗುತ್ತೆ, ಅಂದರೆ ಗಟ್ಟಿ ಆಗುತ್ತೆ ಆಯಿತಾ. ಆಲ್ಮೋಸ್ಟ್ ಆಯಿತು ಅಂತ ಅನಿಸುತ್ತೆ. ಸ್ವಲ್ಪ ಲೈಟಾಗಿ ಬೇಯಬೇಕು. ನೋಡಿ ಗೈಸ್, ಇದು ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಕೂಲ್ ಆಗಬೇಕು ಆಯಿತಾ. ನೆಕ್ಸ್ಟ್ ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ ಹಾಕ್ಲಿಕ್ಕಿದೆ. ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ಏನು ಹಾಕ್ಲಿಕ್ಕಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಸ್ವಲ್ಪ ಕೂಲ್ ಆಗಲಿ, ನೆಕ್ಸ್ಟ್ ನಾನು ತೋರಿಸ್ತೀನಿ ಆಯಿತಾ. ಇಲ್ಲ ನೋಡಿ ಗೈಸ್, ಆಲ್ಮೋಸ್ಟ್ ಕೂಲ್ ಆಗಿದೆ ಆಯಿತಾ. ಇವಾಗ ಸ್ವಲ್ಪ ಹೌದೋ ಅಲ್ವೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ? ಇಲ್ಲಿ ನೋಡಿ, ಮ್ಯಾಂಗೋ ಪ್ಯೂರಿ ಮಾಡ್ಕೊಂಡಿದ್ದೆಲ್ಲ ಅವಾಗಲೇ, ಅದನ್ನು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಗೈಸ್. ಸೊ ಮಾವಿನಕಾಯಿ ಪ್ಯೂರಿನ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಗೈಸ್, ಯಾವ ಥರ ಇದೆ ಕಲರ್. ಇದನ್ನು ಒಂದು ಕಪ್ಗೆ ಹಾಕು ಆಯ್ತಾ. ಫೈನಲಿ ಮ್ಯಾಂಗೋ ಡೆಸರ್ಟ್ ರೆಡಿ ಆಯಿತು. ತುಂಬಾನೇ ರುಚಿಯಾಗಿ ಬಂದಿರುತ್ತೆ. ಹಾಗೆ ನೋಡ್ತಿರ್ಬೋದು, ಅದರ ಕಲರಲ್ಲೇ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ನೋಡಿ ಗೈಸ್, ಈ ಥರ ಬಂದಿದೆ ಆಯಿತಾ. ಇವತ್ತಿನ ಸ್ಪೆಷಲ್ ರೆಸಿಪಿ ಇದೆ ಆಯಿತಾ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಬಂದಿದೆ. ಒಂಥರ ಐಸ್ ಕ್ರೀಮ್ ತಿನ್ನುವಂಥ ಟೇಸ್ಟ್ ಬರುತ್ತೆ. ಯಾಕಂದರೆ ನಾವು ಬಾದಾಮ್ ಪೌಡರ್ ಹಾಕಿದ್ದೀನಿ, ಅಥವಾ ನೀವು ಕಸ್ಟರ್ಡ್ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ತುಂಬ ಅಂದರೆ ತುಂಬಾನೇ ಟೇಸ್ಟಿಯಾಗಿ ಬಂದಿದೆ. Because ಮಕ್ಕಳು ಮಾವಿನಕಾಯಿನ ಹಾಗೆ ತಿಂತಾ ಇರ್ತಾರೆ. ಮೊನ್ನೆ ಒಂದು ಅರ್ಧ ಕೆಜಿ ತಗೊಬಂದಿದ್ದೆ ಆಯಿತಾ. ಸೊ ಅದನ್ನೆಲ್ಲ ಹಾಗೆ ತಿಂದು ಖಾಲಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ಈ ಥರ ಒಂದು ಸ್ಪೆಷಲ್ ರೆಸಿಪಿನ ಮಾಡಿದ್ದೀನಿ. ಮ್ಯಾಂಗೋ ತಿಂದಾಗೂ ಆಗುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಈ ಒಂದು ರೆಸಿಪಿ ನಿಮಗೆ ಸ್ಪೆಷಲ್ ಅಂತ ಅನ್ನಿಸ್ತು ಅಥವಾ ಪರವಾಗಿಲ್ಲ ಅಂತ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಆಯಿತಾ. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಖಂಡಿತವಾಗ್ಲೂ ಇದೇ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ ಆಯಿತಾ.
ಇದನ್ನು ತಿನ್ಬೇಕಾದ್ರೆ ನಿಮ್ಗೆ ಐಸ್ ಕ್ರೀಮ್ ತಿಂದಾಗೆ ಆಗುತ್ತೆ ಆಯ್ತಾ, ಅಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇವತ್ತಿನ ಒಂದು ರೆಸಿಪಿ ಕೂಡ ಇದೆ, ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಯ್ತಾ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.